Hi, hello, welcome to Mysweethome vlogs. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವೊಂದು ಸ್ಪೆಷಲ್ ಪ್ಲೇಸ್ಗೆ ಬಂದಿದ್ದೀವಿ. ಎಲ್ಲಪ್ಪ ಅಂದರೆ ಬೆಂಗಳೂರಿನ ಹೆಸರುಘಟ್ಟ ರಸ್ತೆಯಲ್ಲಿ ಇರುವಂತಹ ಒಂದು ಸ್ಟ್ರೀಟ್ ಫುಡ್ಗೆ ಬಂದಿದ್ದೀವಿ. ಇಲ್ಲಿ ಒಂದು ಸ್ಪೆಷಲ್ ಆಗಿರೋ ಅಂಗಡಿ ಇವತ್ತೇ ಓಪನಿಂಗ್ ಆಗಿದೆ. ಇವತ್ತಿನ ಒಂದು ಸ್ಪೆಷಲ್ ಏನೇನಿದೆ, ಆ ಶಾಪ್ ಯಾವುದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವತ್ತೇ ಗ್ರ್ಯಾಂಡಾಗಿ ಶುರುವಾಗಿರುವಂತಹ ಈ ಶಾಪ್ನ ನಾನು ವಿಸಿಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಟೇಸ್ಟ್ ಮಾಡ್ತೀನಿ. ಯಾವ್ಯಾವ ರೀತಿಯ ಚಾಟ್ಸನ್ನು ಇಲ್ಲಿ ಕೊಡ್ತಾರೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಹಾಗೆಯೇ ಡಿಮಾರ್ಟ್ಗೂ ಕೂಡ ಹೋಗಿ ಬಂದ್ವಿ. ಮನೆಗೆ ಬೇಕಾದಂತಹ ಗ್ರೋಸರಿ ಪ್ರಾಡಕ್ಟ್ಗಳನ್ನ ಡಿಮಾರ್ಟಲ್ಲಿ ನಾವು ತೊಗೊಂಡು ಬಂದ್ವಿ. ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸ್ಪೆಷಲ್ ಏನಂದರೆ ನಮ್ಮ ಅನನ್ಯ ಅದನ್ನು ತೋರಿಸ್ತಾ ಹೋಗ್ತಾಳೆ. ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಬೆಂಗಳೂರಿನ ಹೆಸರುಘಟ್ಟ ರಸ್ತೆಯಲ್ಲಿ ಸಪ್ತಗಿರಿ ಮೆಡಿಕಲ್ ಕಾಲೇಜ್ ಎದುರುಗಡೆನೇ ಇರೋದು ಸ್ಟ್ರೀಟ್ ಫುಡ್ನ ಏರಿಯಾ. ಈ ಏರಿಯಾದಲ್ಲಿ ಇವತ್ತೇ ಶುರುವಾಗಿದೆ ರೋಲ್ಸ್ ಬಂಡಿ ಅನ್ನುವಂತಹ ಒಂದು ಹೊಸ ಫುಡ್ ಟ್ರಕ್ಕು. ಇವತ್ತು ನಾವು ವಿಸಿಟ್ ಮಾಡಿದಾಗ ನಮಗೆ ಸ್ಪೆಷಲ್ಲಾಗಿ ಇನ್ವೈಟ್ ಮಾಡಿದ್ರು. ಈ ಫುಡ್ ಟ್ರಕ್ನಲ್ಲಿ ಸ್ಪೆಷಲಾಗಿ ಬರೋದಂದರೆ ವೆಜ್ ರೋಲ್ಸು ಮತ್ತು ನಾನ್ ವೆಜ್ ರೋಲ್ಸು, ಜೊತೆಗೆ ಫ್ರೆಂಚ್ ಫ್ರೈಸು, ವೆರೈಟಿಯಾಗಿರೋ juices. Hi, congratulations for the new shop.
Thank you, ma'am. Thanks a lot.
Okay, ಹೇಳಿ, ತಮ್ಮ ಅಂಗಡಿ ಇವತ್ತೇ ಶುರು ಆಗ್ತಾ ಇದೆ. ಯಾವ್ಯಾವ ಸ್ಪೆಷಲ್ ನಿಮ್ಮ ಸೆಂಟರ್ ಇದರಲ್ಲಿದೆ, ಫುಡ್ ಸೆಂಟ್ರಲ್ಲಿ?
Ma'am, first of all, thank you. Thanks for coming to our shop.
okay. ಹಾಂ.
And today is our first day.
ಹಾಂ.
I mean, the concept is like ನಾವು ಎಲ್ಲರೂ ರೋಲ್ಸ್ ಮಾಡ್ತಾರೆ and they make very unhealthy rolls, frankly speaking.
Yeah.
No harm, people like that. So nowadays, junk eating has become a very good habit.
Okay.
I would say good <laughs> because everybody like junk.
ಹಾಂ.
So ನಮ್ಮ ಇಂಟೆನ್ಷನ್ ಅಂದರೆ we also know the diet concept nowadays.
ಹಾಂ.
So we need to be healthy, we need to eat healthy, stay fit, stay, I would say, fitter, more fitter.
ಹಾಂ. ಹಾಂ.
So the concept overall started from we wanted to make sure people eat very healthy.
ಹಾಂ.
So that is when the idea of making rolls from wheat.
Means it's 100% wheat.
ಗೋಧಿ ಹಿಟ್ಟಿಂದ ಮೈದಾ ಯೂಸ್ ಇಲ್ಲ.
ಪೂರ್ತಿ ಗೋಧಿ ಹಿಟ್ಟು. No ma'am, no, zero maida. We can claim it, we can write it and give it. No maida. We eat only healthy. We make sure everybody eats healthy. So ಅದಕ್ಕೋಸ್ಕರ ಈ ಕಾನ್ಸೆಪ್ಟ್ ಸ್ಟಾರ್ಟ್ ಆಯಿತು. So and ನಾವು thanks to my other two friends which are not there today basically.
Okay.
So we three partnership ಅಲ್ಲಿ ಶುರು ಮಾಡಿದ್ದೀವಿ.
ಹಾಂ.
And this is our first truck.
Okay.
Maybe many many more to come. <laughs> Only thing is stay healthy, eat healthy.
Yeah. Okay.
Thank you, ma'am. And for more, you can come inside us and you can see how we prepare the healthy rolls.
Okay.
Thank you.
ಇಲ್ಲಿ ನಾವು ಟೇಸ್ಟ್ ಮಾಡಿದ್ದು veg combo pack, veg roll, French fries, ಹಾಗೆಯೇ ಜ್ಯೂಸು. ಇವರು ಮೈದಾ ಬದಲು ಗೋಧಿ ಹಿಟ್ಟನ್ನು ಪ್ರಿಫರ್ ಮಾಡ್ತೀವಿ ಅಂತ ಹೇಳಿದ್ದು ತುಂಬಾ ಖುಷಿಯಾಯಿತು. ಹೆಲ್ದಿ ಆ್ಯಂಡ್ ಹೈಜೆನಿಕ್ ಫುಡ್ಡನ್ನು ನಾವು ಇಲ್ಲಿ ಪ್ರಿಪೇರ್ ಮಾಡ್ತೀವಿ, ನಾವು ಹೈಜೆನಿಕ್ ಪ್ರಾಡಕ್ಟ್ಗಳ ಬಗ್ಗೆ ಜಾಸ್ತಿ ಕಾನ್ಸರ್ನ್ ಮಾಡ್ತೀವಿ ಅಂತ ಹೇಳಿದ್ದು ನಮಗೆ ತುಂಬಾ ಇಷ್ಟ ಆಯಿತು. ಜೊತೆಗೆ ಇಲ್ಲಿ ಮಾಡುವಂತಹ ಸಿಸ್ಟಮನ್ನು ಕೂಡ ತುಂಬಾ ಇಷ್ಟ ಆಯಿತು. ಅಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದಿದ್ದು ಕೂಡ ನಮಗೆ ಚೆನ್ನಾಗಿ ಅನ್ನಿಸ್ತು. ಫುಡ್ ಟ್ರಕ್ಕನ್ನು ನಾನು ವಿಸಿಟ್ ಮಾಡಿದೆ. ಹಾಗೆಯೇ ಈ ವೆಜ್ ರೋಲನ್ನು ನಾವು ಟೇಸ್ಟ್ ಮಾಡಿ ಹಾಗೆ ಡಿಮಾರ್ಟ್ ಶಾಪಿಂಗಿಗೂ ಕೂಡ ಹೋಗಿದ್ವಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ಹೆಲೋ ಫ್ರೆಂಡ್ಸ್, ಇವಾಗ ನಾವು ಡಿಮಾರ್ಟ್ ಶಾಪಿಂಗಿಗೆ ಹೋಗಿ ಬಂದಿದ್ವಲ್ಲ, ಈ ಏನೇನು ಐಟಮ್ಸ್ ತೊಗೊಂಡಿದ್ದೀವಿ ಅಂತ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ಸರಿನಾ? First soan papdi sweet item, ಕೋಡ್ಬಲೆ ನಮ್ಮ ಅಮ್ಮನ ಫೇವ್ರೆಟು, ಇಡ್ಲಿ ರವಾ ನನಗೆ ಬೆಳಿಗ್ಗೆ ಊಟ ಕಟ್ಟೋಕ್ಕೆ ಬೇಕಾಗುತ್ತೆ, ಫ್ಯೂಸ್ ಚಾಕ್ಲೇಟ್ ಐಟಮ್
ಹಶ್ವಾದಾಗ ತಿನ್ನೋದು,
ಮತ್ತು ಇದು ಗುಡ್ಡೆ ಡೈಲಿ ಬೆಳಿಗ್ಗೆ ಹೊತ್ತು ಟೀ ಮತ್ತು ಕಾಫಿ ಜೊತೆ ಕುಡಿಯೋಕ್ಕೆ, ಸಾರಿ ತಿನ್ನೋಕ್ಕೆ. ಇದು ಪುಳಿಯೋಗರೆ
ಟಿಫನು.
ಟಿಫನ್ಗೋಸ್ಕರ. ಮತ್ತು ಇದು ನನ್ನ favourite banana chips, hide and seek chocolate biscuit ಹಸಿವಾದಾಗ ತಿನ್ನೋದಕ್ಕೆ. ಇದು ನಮ್ಮ ಅಮ್ಮನ ಮೋಸ್ಟ್ ಫೇವ್ರೆಟ್ ಐಟಮ್ ಸೋಯಾಟಿಕ್ಸ್
ಸ್ಟಿಕ್ಸ್.
ಇದು ಹೆಲ್ದಿ ಬಿಸ್ಕೆಟ್ಸ್. ಇದು ಕಿಟ್ ಕ್ಯಾಟ್ ಚಾಕ್ಲೇಟ್ ಐಟಮ್ ತಿನ್ನೋದಕ್ಕೆ. ಬಾಕರ್ವಡ.
ಓಕೆ.
<laughs> ಪನ್ನೀರ್ ಐಟಮ್. ಇದು ಬಾಂಬೆ ಮಿಕ್ಸರ್, ಯಾರಾದರೂ ಗೆಸ್ಟ್ಸ್ ಯಾರಾದರೂ ಬಂದರೆ ಹಾಕ್ಕೊಡೋಕ್ಕೆ. ಮತ್ತು <laughs> ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಗೋಲ್ಡ್ ಟಾಟಾ ಟೀ. ಇದು ಇಡ್ಲಿ ರವಾ, ಇಡ್ಲಿ ಡೈಲಿ ಟಿಫನ್ ಅಥವಾ ಊಟಕ್ಕೆ. ಮತ್ತು ಇದು ಗೋಲ್ಡ್ ವಿನ್. ಇದು ನನ್ನ ಸ್ಟೇಷ್ನರಿ ಐಟಮ್. ಇದು ಜೀರಿಗೆ 500 ಗ್ರಾಮ್ಸ್ದು. ಇದರಲ್ಲಿ ಪುಡಿ ಮಾಡಿಕೊಂಡು ಹಾಕೋಬೋದು. Then finally cycle pure agarbatti. ಈಗ ಲೂಸ್ ಐಟಮ್ ತೋರಿಸ್ತಾ ಹೋಗ್ತೀನಿ. ಇದು ಪುಟಾಣಿ, ಇದು ಕಡಲೆಕಾಳು ಮೀನ್ಸ್ ಶೇಂಗಾ ಬೀಜ. ಯಪ್ಪ. ಇದು ಸಣ್ಣ ರವ, ಬಾಂಬೆ ರವ. ಇದು ದೊಡ್ಡ ರವ, ಇದು
ದಪ್ಪ ರವ.
ದಪ್ಪ ರವ. ಇದು ಉದ್ದಿನ ಬ್ಯಾಳಿ.
ಸಾರಿ, ಇದು ಉದ್ದಿನ ಕಾಳು, ಉದ್ದಿನ ಬೇಳೆ ಅಂತಿದ್ದಾಳೆ ಇವಳು.
ಓಕೆ, ಸಾರಿ.
ಉದ್ದಿನ ಕಾಳು ಹೇಳಿ ಇವಾಗ.
ಇದು ಉದ್ದಿನ ಬ್ಯಾಳಿ.
ಆಯ್ತು.
ಉದ್ದಿನ ಕಾಳು.
ಉದ್ದಿನ ಕಾಳು. ಇದಿಷ್ಟು ನಮ್ಮ ಡಿಮಾರ್ಟ್ grocery shopping. ಇದರ ಬೆನಿಫಿಟ್ ಏನು ಗೊತ್ತಾ? ಪ್ಯಾಕೆಟ್ ಐಟಮ್ಸು MRPಗಿಂತ ಒಂಚೂರು ಕಡಿಮೆ ಬರುತ್ತೆ. ಇನ್ನು ಲೂಸಲ್ಲಿ ತೊಗೊಳ್ತೀವಲ್ಲ, ಕಡಲೆ ಬೀಜ, ಹಿಟ್ಟು, ಹಾಗೆಯೇ ರವೆ, ಎರಡು ರೀತಿ ರವೆ ಇದೆ. ಇವೆಲ್ಲ ಲೂಸಲ್ಲಿ ತೊಗೊಳೋದ್ರಿಂದ ಇನ್ನೂ ಕಡಿಮೆ ರೇಟಲ್ಲಿ ನಮಗೆ ಪ್ರಾಡಕ್ಟ್ಗಳು ಸಿಗುತ್ತೆ. ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಿದ ಮೇಲೆ ಒಂದು MRP rate ಬರುತ್ತಲ್ಲ, ಆ MRP ರೇಟ್ಗಿಂತಲೂ ಕಡಿಮೆ ನಾವು ಪೇ ಮಾಡಬೇಕು. ಅಂದರೆ ಮಾಮೂಲಿ ಪ್ರಾಡಕ್ಟ್ಗಳ ಮೇಲೆ MRP rate ಹೇಗಿರುತ್ತೋ ಅದನ್ನು ನಾವು ಹೋಲ್ಸೇಲಾಗಿ ಎಲ್ಲ ಪರ್ಚೇಸ್ ಮಾಡಿದ ಮೇಲೆ ಅಲ್ಲಿ MRPಗಿಂತ ಕಡಿಮೆ ರೇಟಲ್ಲಿ ನಾವು ಪರ್ಚೇಸ್ ಮಾಡ್ದಂಗೆ ಆಗುತ್ತೆ. ಜೊತೆಗೆ ಕೆಲವೊಂದಿಷ್ಟು ಸೇವಿಂಗ್ಸನ್ನು ನಾವು ಮೆನ್ಷನ್ ಮಾಡಿರ್ತಾರೆ, ಅದನ್ನ ನಾವು ನೋಡ್ಕೋಬಹುದು. ಆ ಪ್ರಾಡಕ್ಟ್ನ ಲಿಸ್ಟಲ್ಲಿ ಲಾಸ್ಟಲ್ಲಿ ನಮಗೆ ಕೊಟ್ಟಿರ್ತಾರೆ ನಾವು ಎಷ್ಟು ಸೇವಿಂಗ್ಸ್ ಮಾಡಿದ್ದೀವಿ ಅಂತ. ಇದಿಷ್ಟು ನಮ್ಮ ಡಿಮಾರ್ಟ್ ಶಾಪಿಂಗ್. ನಿಮಗೆ ಹೇಗೆ ಅನ್ನಿಸ್ತು?